ಕೊಲೆ ಕೇಸ್ನ ಆರೋಪಿ ದರ್ಶನ್ಗೆ ಪರಪ್ಪನ ಅಗ್ರಹಾರ ಜೈಲಲ್ಲಿ ಐಷಾರಾಮಿ ವ್ಯವಸ್ಥೆ ಮಾಡಿಕೊಟ್ಟು rowdy sheeter Wilson Garden Naga famous ಆಗಿದ್ದಾನೆ. ದರ್ಶನ್ ಜೈಲಿನಲ್ಲಿ ನರಕದಂತ ಸ್ಥಿತಿ ಅನುಭವಿಸುತ್ತಿದ್ದಾನೆ ಎಂದು ಎಲ್ಲರೂ ಭಾವಿಸಿದ್ರು. ಆದರೆ ನರಕದಂತ ಜೈಲನ್ನೇ ಸ್ವರ್ಗವನ್ನಾಗಿಸಿದ್ದ ಈ ವಿಲ್ಸನ್ ಗಾರ್ಡನ್ ನಾಗ ಬೆಂಗಳೂರಿನ ರೌಡಿ ಜಗತ್ತಿನಲ್ಲಿ ಈಗ ವಿಲ್ಸನ್ ಗಾರ್ಡನ್ ನಾಗನದ್ದು ಪ್ರಮುಖ ಹೆಸರು. ಇವತ್ತಿಗೆ ಬೆಂಗಳೂರಿನಲ್ಲಿರೋ ಪ್ರಮುಖ ರೌಡಿಗಳು ಅಂದ್ರೆ ಸೈಲೆಂಟ್ ಸುನೀಲ, ವಿಲ್ಸನ್ ಗಾರ್ಡನ್ ನಾಗ ಮತ್ತು ಸೈಕಲ್ ರವಿ. ಈ ಮೂವರು ತಮ್ಮದೇ ಆದ ಪ್ರತ್ಯೇಕ ಗ್ಯಾಂಗ್ಗಳನ್ನ ಕಟ್ಟಿಕೊಂಡಿದ್ದಾರೆ. ಇದರ ಜೊತೆಗೆ ಏರಿಯಾಗಳಿಗೊಂದರಂತೆ ಸಣ್ಣ ಪುಟ್ಟ ರೌಡಿಗಳಿದ್ದಾರೆ. ಆದರೆ ಬಹುತೇಕ ಬೆಂಗಳೂರಿನ ಕ್ರೈಮ್ ಜಗತ್ತು silent Sunila, Wilson Garden Naga ಮತ್ತು ಸೈಕಲ್ ರವಿಯ ಕೈಯಲ್ಲಿದೆ. ಅವತ್ತಿನ ಕಾಲಕ್ಕೆ ಬೆಂಗಳೂರಿನ ಭೂಗತ ಜಗತ್ತನ್ನ ಆಳಿದವರಲ್ಲಿ ಪ್ರಮುಖರು ಅಂದ್ರೆ ಆಯಿಲ್ ಕುಮಾರ, ಕೊತ್ವಾಲ್ ರಾಮಚಂದ್ರ, ಜೈರಾಜ್, ಮುತ್ತಪ್ಪ ರೈ, ಜತೆಗೆ ಬೆಕ್ಕಿನ ಕಣ್ಣು ರಾಜೇಂದ್ರ, ಕೋಳಿ ಫಯಾಜ್, ಡೆಡ್ಲಿ ಸೋಮ, ತನ್ವೀರ್, ಜೇಡರಹಳ್ಳಿ ಕೃಷ್ಣಪ್ಪ, ಶ್ರೀರಾಂಪುರ ಕಿಟ್ಟಿ ಅಂಥವರು ಕೂಡ ಬೆಂಗಳೂರಿನ ಅಂಡರ್ ವರ್ಲ್ಡ್ನಲ್ಲಿ ಇದ್ದವರು. ಇವತ್ತಿನ ಬೆಂಗಳೂರಿನ ರೌಡಿ ಜಗತ್ತು ಎಂಬತ್ತು ತೊಂಬತ್ತರ ದಶಕದಲ್ಲಿದ್ದಷ್ಟು ನಟೋರಿಯಸ್ ಅಲ್ಲದೇ ಇರಬಹುದು. ಆದರೆ ನಟೋರಿಯಸ್ ಕ್ರಿಮಿನಲ್ಗಳು ಈಗಲೂ ತಮ್ಮದೇ ಆದ ಗ್ಯಾಂಗ್ ಅನ್ನ ಕಟ್ಟಿಕೊಂಡಿದ್ದಾರೆ. ಅವತ್ತಿಗೆ ಬೆಂಗಳೂರಿನಲ್ಲಿ ರೌಡಿಸಂ ಅಂದ್ರೆ ಎಣ್ಣೆ ಅಂಗಡಿ, ಹೋಟೆಲ್, ಡ್ಯಾನ್ಸ್ ಬಾರ್ಗಳಲ್ಲಿ ವಸೂಲಿ, ಆಯಿಲ್ ದಂಧೆ ಮೇಲೆ ಹಿಡಿತ ಸಾಧಿಸಿ ತಮ್ಮದೇ ಗ್ಯಾಂಗ್ ಕಟ್ಟಿಕೊಂಡು ದುಡ್ಡು ಮಾಡುವುದಾಗಿತ್ತು. ಆದರೆ ಇವತ್ತಿನ ರೌಡಿಗಳ ಆದಾಯದ ಮೂಲವೇ ಬೇರೆ ಇದೆ. ರಿಯಲ್ ಎಸ್ಟೇಟ್ ದಂಧೆ, ಬಡವರ ಜಮೀನಿಗೆ ಬೇಲಿ ಹಾಕೋದು, ವಿವಾದಗಳನ್ನ ಸೆಟಲ್ಮೆಂಟ್ ಮಾಡೋ ಮೂಲಕ ಕೋಟ್ಯಾಂತರ ದುಡ್ಡು ಮಾಡ್ತಾರೆ. ಒಬ್ಬೊಬ್ಬ ರೌಡಿಗಳು ಇವತ್ತಿಗೆ ರಾಜಕಾರಣಿ, ಸಿನಿಮಾ ಸ್ಟಾರ್ಗಳನ್ನು ಮೀರಿಸಿ ದೊಡ್ಡ ದೊಡ್ಡ ಬಂಗಲೆಗಳನ್ನ ಕಟ್ಟಿಕೊಂಡಿದ್ದಾರೆ. ಅಷ್ಟರ ಮಟ್ಟಿಗೆ ಇವತ್ತಿನ ರೌಡಿಗಳ ಬಳಿ ದುಡ್ಡಿದೆ. ಬೆಂಗಳೂರಿನ ವಿಲ್ಸನ್ ಗಾರ್ಡನ್ನ Nagaraj alias Wilson Garden Naga ತನ್ನದೇ ಆದ ರೌಡಿ ಗ್ಯಾಂಗ್ ಕಟ್ಟಿಕೊಂಡಿದ್ದಾನೆ. ಪೊಲೀಸ್ ಮೂಲಗಳ ಪ್ರಕಾರ ತಿಂಗಳಿಗೆ ಏನಿಲ್ಲವೆಂದರೂ ಈತನ ಆದಾಯ ಹತ್ತು ಕೋಟಿ ಮೀರುತ್ತೆ. ರಿಯಲ್ ಎಸ್ಟೇಟ್ ದಂಧೆ, ಸೆಟಲ್ಮೆಂಟ್ ವ್ಯವಹಾರ, ಶ್ರೀಮಂತರಿಗೆ ಬೆದರಿಕೆ ಹಾಕಿ ವಸೂಲಿ ಮಾಡೋದು ಇದೇ ಇವನ ಆದಾಯದ ಮೂಲ. ದುಡ್ಡಿನ ಕಾರಣಕ್ಕೆ ಎಂಥ ಅಧಿಕಾರಿಯನ್ನಾದರೂ ಕೊಂಡುಕೊಳ್ಳಬಹುದು ಅನ್ನೋ ಅಹಂಕಾರ ಇವನದ್ದು. ಬೆಂಗಳೂರಿನ ಪ್ರಮುಖ ರಾಜಕಾರಣಿಗಳು, ಹಿರಿಯ ಅಧಿಕಾರಿಗಳು, ಸಿನಿಮಾ ನಟರ ಸಖ್ಯ ಇಟ್ಟುಕೊಂಡಿದ್ದಾನೆ ವಿಲ್ಸನ್ ಗಾರ್ಡನ್ ನಾಗ.
ವಿಲ್ಸನ್ ಗಾರ್ಡನ್ ನಾಗನ ಮೇಲೆ ಕೊಲೆ, ಸುಲಿಗೆ, ಬೆದರಿಕೆ, ಡಕಾಯಿತಿ ಸೇರಿದಂತೆ ನಲವತ್ತಕ್ಕೂ ಹೆಚ್ಚು ಕೇಸ್ಗಳಿವೆ. ಅದರಲ್ಲಿ ಹತ್ತಕ್ಕೂ ಹೆಚ್ಚು ಕೊಲೆ ಕೇಸ್ಗಳು. ತನಗೆ ಎದುರು ಬಿದ್ದ ಪುಡಿರೌಡಿಗಳನ್ನ ಮುಲಾಜಿಲ್ಲದೆ ಮುಗಿಸಿ ಹಾಕ್ತಾನೆ ವಿಲ್ಸನ್ ಗಾರ್ಡನ್ ನಾಗ. ಕಳೆದ ಇಪ್ಪತ್ತು ವರ್ಷಗಳಿಂದ ವಿಲ್ಸನ್ ಗಾರ್ಡನ್ ನಾಗ ಕ್ರಿಮಿನಲ್ ಲೋಕದಲ್ಲಿ ಸಕ್ರಿಯವಾಗಿದ್ದಾನೆ. ಬೆಂಗಳೂರಲ್ಲಿ ಇಪ್ಪತ್ತು ವರ್ಷಗಳಿಂದ ಕ್ರೈಮ್ ಕೇಸ್ಗಳಲ್ಲಿ ಭಾಗಿಯಾಗ್ತಿರೋ ಈತ ಪರಪ್ಪನ ಅಗ್ರಹಾರ ಜೈಲಲ್ಲಿಯೇ ಬಹುಪಾಲು ಸಮಯವನ್ನ ಕಳೆದಿದ್ದಾನೆ. ಪರಪ್ಪನ ಅಗ್ರಹಾರ ಜೈಲಿಗೆ ಯಾರೇ ಸೂಪರಿಂಟೆಂಡೆಂಟ್ ಆಗಿ ಬಂದರೂ ಇವನು ಆಡಿದ್ದೇ ಆಟ. ಒಂದರ್ಥದಲ್ಲಿ ಪರಪ್ಪನ ಅಗ್ರಹಾರಕ್ಕೆ ಇವನೇ ಸೂಪರ್ ಸೂಪರಿಂಟೆಂಡೆಂಟ್. ಯಾಕಂದ್ರೆ ಅಲ್ಲಿ ಇವನು ಹೇಳಿದ್ದೇ ನಡೆಯೋದು. ಜೈಲಿನ ಒಳಗೆ ತನ್ನದೇ ಆದ ಗ್ಯಾಂಗ್ ಕಟ್ಟಿಕೊಂಡಿದ್ದಾನೆ. ಜೈಲೊಳಗಿರೋ ಎದುರಾಳಿ ಗುಂಪಿನ ಹುಡುಗರನ್ನ ಮುಲಾಜಿಲ್ಲದೆ ಮಟ್ಟ ಹಾಕುತ್ತಾನೆ. ಜೈಲೊಳಗಿದ್ದುಕೊಂಡೇ ಬೆಂಗಳೂರಿನ ಅಂಡರ್ವರ್ಲ್ಡ್ ಲೋಕವನ್ನ ನಿಯಂತ್ರಿಸ್ತಾನೆ. ಜೈಲೊಳಗೆ ಇವನಿಗೋಸ್ಕರವೇ ಸ್ಪೆಷಲ್ ಸೆಲ್, ಅದರೊಳಗೆ ತನಗೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದಾನೆ. ಜೈಲೊಳಗೆ ಗ್ಯಾಂಗ್ ವಾರ್ಗಳು ಆಗಿಬಿಡುತ್ತವೆ ಅನ್ನೋ ಕಾರಣಕ್ಕೆ ವಿಲ್ಸನ್ ಗಾರ್ಡನ್ ನಾಗ ಇದೆಲ್ಲವನ್ನೂ ಕಂಟ್ರೋಲ್ ಮಾಡುತ್ತಾನೆ ಅನ್ನೋ ನಿರ್ಧಾರಕ್ಕೆ ಅಧಿಕಾರಿಗಳು ಬಂದು ಬಿಟ್ಟಿದ್ದಾರೆ. ಜೈಲೊಳಗೆ ಇವನಿದ್ದರೂ ಇಲ್ಲದೆ ಇದ್ದರೂ ಜೈಲಿನ ನಿಯಂತ್ರಣ ತನ್ನ ಹುಡುಗರ ಮೂಲಕ ಮಾಡಿಸ್ತಾನೆ. ಜೈಲು ಅಧಿಕಾರಿಗಳಿಗೆ ಏನು ಬೇಕೋ ಅದನ್ನ ತಿನ್ನಿಸಿಕೊಂಡು ಸಾಕುತ್ತಾನೆ. ಅದೇ ಕಾರಣಕ್ಕೆ ಜೈಲಲ್ಲಿ ನಾಗ ಏನು ಹೇಳ್ತಾನೋ ಅದೇ ವೇದ ವಾಕ್ಯ. ಇವನಿಗೆ ದುಡ್ಡು ಕೊಟ್ಟರೆ ಜೈಲಲ್ಲಿ ಎಂಥ ವ್ಯವಸ್ಥೆ ಬೇಕಾದರೂ ಮಾಡುತ್ತಾನೆ. ಯಾರೇ ಹೈ ಪ್ರೊಫೈಲ್ ವ್ಯಕ್ತಿ ಜೈಲು ಸೇರಿದ್ರೂ ಅಲ್ಲಿನ ಅಧಿಕಾರಿಗಳಿಗೆ ದುಡ್ಡೋ ದುಡ್ಡು. ಜೈಲಿಗೆ ಬರೋ ರೇಷನ್, ಇತರೆ ವಸ್ತುಗಳು, ಜೈಲಿನ ಕ್ಯಾಂಟೀನ್ ಎಲ್ಲ ವ್ಯವಸ್ಥೆಯ ಉಸ್ತುವಾರಿಯೂ ಇವನದ್ದೇ. ಎಲ್ಲ ಜವಾಬ್ದಾರಿ ಇವನಿಗೆ ಕೊಟ್ಟು ಪರಪ್ಪನ ಅಗ್ರಹಾರ ಜೈಲು ಅಧಿಕಾರಿಗಳು ತಮ್ಮ ಪಾಡಿಗೆ ತಾವು ಇರುತ್ತಾರೆ. ಕೊಲೆ ಕೇಸ್ನಲ್ಲಿ ದರ್ಶನ್ ಜೈಲು ಸೇರಿದ ಮೇಲೆ ಪರಪ್ಪನ ಅಗ್ರಹಾರದಲ್ಲಿ ಆತಿಥ್ಯಕ್ಕೆ ಪೈಪೋಟಿ ಶುರುವಾಗಿತ್ತು. ದರ್ಶನ್ಗೆ ಹತ್ತಿರವಾಗೋದಕ್ಕೆ rowdy wilson garden ನಾಗ ಮತ್ತು ರೌಡಿ ಸೈಕಲ್ ರವಿ ಮಧ್ಯೆ ಶುರುವಾದ ಪೈಪೋಟಿ ಅದು. ಎರಡ್ ಸಾವಿರದ ಹನ್ನೊಂದರಲ್ಲಿ ದರ್ಶನ್ ಮೊದಲ ಬಾರಿಗೆ ಜೈಲಿಗೆ ಹೋಗಿದ್ದಾಗ ರೌಡಿ ಸೈಕಲ್ ರವಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದ. ಈ ಬಾರಿ ಆತ ಜೈಲಿನಿಂದ ಹೊರಗಿದ್ದರೂ ತನ್ನ ಹುಡುಗರ ಮೂಲಕ ದರ್ಶನ್ ನೋಡಿಕೊಳ್ಳಲು ಮುಂದಾಗಿದ್ದ. ಆದರೆ ಜೈಲಲ್ಲೇ ಇದ್ದ ವಿಲ್ಸನ್ ಗಾರ್ಡನ್ ನಾಗ ದರ್ಶನ್ಗೆ ಆತಿಥ್ಯ ಕೊಡೋ ಜವಾಬ್ದಾರಿಯನ್ನ ಪಡೆದುಕೊಂಡಿದ್ದ. ಒಬ್ಬ ಸಾಮಾನ್ಯ ವ್ಯಕ್ತಿ ಸಣ್ಣ ಅಪರಾಧ ಮಾಡಿ ಜೈಲು ಸೇರಿದ್ರೆ ಜೀವನ ಪೂರ್ತಿ ಅಲ್ಲೇ ಕೊಳಿತಾನೆ. ಆದ್ರೆ ಈ ರೌಡಿಗಳು ತಮ್ಮ ಜೀವನ ಪೂರ್ತಿ ಕೊಲೆ, ಸುಲಿಗೆ, ದರೋಡೆ ಮಾಡಿಕೊಂಡು ಆರು ತಿಂಗಳು ಒಳಗೆ ಆರು ತಿಂಗಳು ಹೊರಗೆ ಕಾಲ ಕಳೀತಾರೆ. ಅದು ಬಿಂದಾಸಾಗಿ.